ವಜ್ರಗಳ ಕಂಬಗಳು, ನೀಲ ಪಚ್ಚೆ ಕೆಂಪುಗಳು. ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚೆ ಕೆಂಪುಗಳು, ಗೋಮೇಯಕ ಪುಷ್ಯರಾಗ ವೈಡೂರ್ಯಗಳು ಸೊಬಗು. ಗೋಮೇಯಕ ಪುಷ್ಯರಾಗ ವೈಡೂರ್ಯಗಳು ಸೊಬಗು. ರನ್ನದು ಕಳಸಗಳು ತಳ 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 ಹೊಳೆಯುವವು. ರನ್ನದು ಕಳಸಗಳು ತಳ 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 ಹೊಳೆಯುವವು. ಮಾಧವನರ ಮನೆ ಮನಕ್ಕೆ ಮೋದಗೊಳಿಪದು. ಓ ಜಗವು ಇದಕ್ಕೆ ಸಾಟಿ ಕಾಣೆನ, ಬಲೆ ಬಲೆ ಬಲೆ. ಮಾಧವನ ಅರಮನೆಯು ಏತು ರಮ್ಯವೋ, ಶ್ರೀಧರನ ಹೃದಯವಿದು ಅತಿಥಿ ಗೂಢವೋ. ಮಾಧವನ ಅರಮನೆಯು ಏತು ರಮ್ಯವೋ, ಶ್ರೀಧರನ ಹೃದಯವಿದು ಅತಿಥಿ ಗೂಢವೋ. ಓ ಎತ್ತಲು ನೋಡುತ್ತೀರೆ ಹೊನ್ನಿನ ಪುತ್ಥಳಿಗಳು, ಎತ್ತಲು ನೋಡುತ್ತೀರೆ ಹೊನ್ನಿನ ಪುತ್ಥಳಿಗಳು, ಚಿತ್ತಕ್ಕೆ ಮುದವನ್ನು ಬೀರುತ್ತಲಿರುವವು ನೋಡು. ಚಿತ್ತಕ್ಕೆ ಮುದವನ್ನು ಬೀರುತ್ತಲಿರುವವು ನೋಡು. ಮಾಧವನರ ಮನೆ ಮನಕ್ಕೆ ಮೋದಗೊಳಿಪದು. ಓ ಜಗವು ಇದಕ್ಕೆ ಸಾಟಿ ಕಾಣೆನ, ಬಲೆ ಬಲೆ ಬಲೆ. ಏನೀ ಭವ್ಯ ಭವನ ಶೃಂಗಾರ ವೈಭವ, ನವರತ್ನ ಖಚಿತವಾದ ಮಂಟಪಗಳು ಪ್ರಕಾಶ ಮೌನವಾಗಿ ಕಂಗೊಳಿಸುತ್ತಿರುವವು. ಕೋಟಿ ಸೂರ್ಯ ಪ್ರಕಾಶ ಮೌನವಾಗಿ ಕಂಗೊಳಿಸುತ್ತಿರುವ ಈ ಭವನವನ್ನು ಕಂಡಾಕ್ಷಣ ಎನ್ನ ಮನವು ಮೋಡಗಳು ಕರಗಿ ಮೊಳಗದಂತೆ ಎನ್ನ ಆತ್ಮದಲ್ಲಿ ವಾಸವಾಗುತ್ತಿರುವುದಲ್ಲ. ಏನೀ ಶಯನಾಗಾರದಲ್ಲಿ ತೂಗಾಡುತ್ತಿರುವ ತೋರಣಗಳು ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ನನ್ನನ್ನು ಸ್ವಾಗತಿಸುತ್ತಿರುವವು. ಏನೀ ಶಿಲಾಬಾಲಕಿಯರ ಭಾವಭಂಗಿಗಳು, ಶಿಲಾಬಾಲಕಿಯರ ಭಾವಭಂಗಿಗಳ ತೋರಿ ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬರಿದೆಬ್ಬಿಸುವಂತಹ ವಾರಾಂಗಿನಿಯರ ಕಡೆಗಣ್ಣಿನ ಕುಡಿನೋಟ.
ಬಳ್ಳಿಯಂತೆ ಬಳುಕುತ್ತಿರುವ ನಡುವು, ನಕ್ಷತ್ರದಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆಯ ಹೂವಿನಂತಹ ನಾಸಿಕ, ಮಧು ಚಂದನನ್ನೇ ಮೋಹಿಸುವಂತಹ ಮಂದಹಾಸ, ಎಂತಹ ಸುಂದರವಾದ ಶಿಲಾಬೋಧಕೆಯನ್ನು ಕಂಡು ಒಂದು ಸಾರಿ ಬಿಗಿದಪ್ಪನೇ.
ಸ್ವಾಗತ ಸ್ವಾಗತ ಕುರುನಂದನ. ಸ್ವಾಗತ.